ಹಾಯ್, ಎಲ್ರಿಗೂ ನಮಸ್ಕಾರ. ಆರ್ ಕೆ ಬಿ ಫಿಲ್ಮ್ಸ್ ಅವರ ಲವ್ ಟು ಲಸ್ಸಿ ಅಂತ ಒಂದು ಪಿಕ್ಚರ್ ಫಸ್ಟ್ ಟೈಟಲ್ ಟ್ರ್ಯಾಕ್ನ ಓಪನ್ ಮಾಡಿದ್ದಾರೆ. ಹರಿಪ್ರಾಣ ಅಂತ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಆರ್ಯನ್ ಹೀರೋ, I think ಅವರೆಲ್ಲ ಚಾನಲ್ ವರ್ಕ್ ಮಾಡಿದವರು, ಇವಾಗ ಹೀರೋ ಬರ್ತಾ ಇದ್ದಾರೆ. I think Aryan ಅವರು all the best, welcome and ಒಳ್ಳೇದಾಗಲಿ ನಿಮಗೆ. ಜೀವಿತ ಪ್ರಭಾಕರ್ ಅವರು ನಾಯಕಿಯಾಗಿ ಮಾಡ್ತಾರೆ, ನಿಮಗೂ ಅಷ್ಟೇ ಆಲ್ the best ಮಾ, ಗುಡ್ ಲಕ್. ಅಂಡ್ ಇಡೀ ತಂಡಕ್ಕೆ all the best. Love to Lassi ತಂಡಕ್ಕೆ ಒಳ್ಳೇದಾಗಲಿ. ಅಂಡ್ ಇವತ್ತಿಂದ ಪ್ರಾರಂಭ ಮಾಡಿದ್ದಾರೆ ಅವರ ಅಡ್ವರ್ಟೈಸ್ಮೆಂಟ್ನ. Good luck for Love to Lassi, all the best.
Love to Lassi ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಎಲ್ಲರ ಆಶೀರ್ವಾದ ಕೊಡಿ ಅವ್ರಿಗೆ. ಹೊಸಬ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಜೀವಿತ ಆ್ಯಂಡ್ ಆರ್ಯನ್ ಇಬ್ಬರು ಆ್ಯಕ್ಟ್ ಮಾಡಿರೋದು, ಅವ್ರಿಗೂ ಒಳ್ಳೇದಾಗಲಿ. ಕಂಗ್ರ್ಯಾಚುಲೇಷನ್ಸ್.
ಕಿವಿ ಫಿಲ್ಮ್ಸ್ ಲಾಂಛನದಲ್ಲಿ ಆರ್ಯನ್ ಅವರ ನಟನೆಯಲ್ಲಿ, ಹರಿಪ್ರಾಣ ಇವರ ನಿರ್ದೇಶನದಲ್ಲಿ, ಭಾರತಿ ಶ್ರೀನಿವಾಸ ರಾಜು ಇವರ ನಿರ್ಮಾಣದಲ್ಲಿ ಬರ್ತಾ ಇರುವಂತಹ ಸಿನಿಮಾ ಲವ್ ಟು ಲಸ್ಸಿ. ಈ ಸಿನಿಮಾದ ಟೈಟಲ್ ಲಾಂಚ್ ಆಗ್ತಾ ಇದೆ. ಇವರಿಗೆ ಒಳ್ಳೇದಾಗ್ಲಿ, ಆಲ್ the very best.
ನನ್ನ ಹೆಸರು ಹರಿಪ್ರಾಣ ಅಂತೇಳಿ. ಆ, ಈಗ ಇಲ್ಲಿ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ ಟೈಟಲ್ ಲಾಂಚ್ ಮಾಡಲಿಕ್ಕೆ, ನನ್ನ ಎರಡನೇ ಸಿನಿಮಾದ ಟೈಟಲ್ ಲಾಂಚ್ ಮಾಡಲಿಕ್ಕೆ. ಮೊದಲನೇ ಸಿನಿಮಾ ನಂದು ದಂಡತೀರ್ಥ ಅಂತೇಳಿ ಆಲ್ರೆಡಿ ಅದು ಸೆನ್ಸಾರ್ಗೆ ಬಂದಿದೆ. ಎರಡನೇ ಸಿನಿಮಾ ಇವಾಗ ನಾನು ಲವ್ ಟು ಲಸ್ಸಿ ಅಂತೇಳಿ ಒಂದು ಸಿನಿಮಾದೊಂದಿಗೆ ಮತ್ತೆ ಬರ್ತಾ ಇದ್ದೀನಿ. ಇದು ಈಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಇದರಲ್ಲಿ ಮುಖ್ಯ ಆ, ನಾಯಕನಾಗಿ ನಮ್ಮ ಆರ್ಯನ್ ಅವರಿದ್ದಾರೆ, ಹೀರೋಯಿನ್ ಆಗಿ ಜೀವಿತ ಅವರಿದ್ದಾರೆ. ಇದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ವಿನು ಮನೋಸ್ ಅವರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಲಿರಿಕ್ಸ್ ಎಲ್ಲ ನಾವೇ ಬರ್ದಿರೋದ್ರಿಂದ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸದ್ಯದಲ್ಲೇ ಒಂದು ಕೆಲವೇ ದಿನಗಳಲ್ಲಿ ಮ್ಯೂಸಿಕ್ ಎಲ್ಲ ಸಾಂಗ್ಸ್ಗಳೆಲ್ಲ ನಿಮ್ಮ ಮುಂದೆ ಬರುತ್ತೆ. ಅದೇ ರೀತಿ ಇದಕ್ಕೆ ಡಿ ಒ ಪಿ ಆಗಿ ನಮ್ಮ ಕ್ಯಾಮ್ರಾಮನ್ ಸರ್ ನರೇಂದ್ರ ಬಿಂದು ಅವರು ತುಂಬಾ ಅದ್ಭುತವಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಟೋಟಲ್ ನಾವು ಒಂದು ಒಂದು ತಿಂಗಳು ಶೆಡ್ಯೂಲ್ ಹಾಕೊಂಡಿದ್ವಿ. ಒಂದೇ ಶೆಡ್ಯೂಲಲ್ಲಿ ತರ್ಟಿ ಡೇಸ್ ಏನಿತ್ತು ಆ ಗ್ಯಾಪಲ್ಲೇ ಪೂರ್ತಿ ಶೂಟ್ ಮುಗಿಸ್ಕೊಂಡ್ ಬಂದಿರೋದು. ಪೂರ್ತಿ ಶೂಟ್ನ ನಾವು ಪುತ್ತೂರು, ಸುಳ್ಯ ಆ ಕಡೆನೇ ಪೂರ್ತಿ ಮಾಡಿದ್ದೀವಿ ಸರ್.
ಮತ್ತೆ ನಮ್ಮ ಆರ್ಯನ್ ಹೀರೋ ಬಗ್ಗೆ ಹೇಳೋದಾದ್ರೆ, ಹೀರೋ ಅವರು ಬಂದು ಯಾವಾಗ್ಲೂ ಸುಮಾರು ಒಂದು ಎಂಟತ್ತು ವರ್ಷದ ಪರಿಚಯ ಇತ್ತು ಅವ್ರ ಬ್ರದರ್ಗೂ ನನ್ಗೂ. ಹಾಗಾಗಿ ಆ ಮುಖಾಂತರ ಸಿಕ್ಕಿದ್ದು. ಈ ಮೇಜರ್ ಕತೆಗೆ ಯಾಕೆ ಆಯ್ಕೆ ಮಾಡ್ಕೊಂಡೆ ಅವ್ರನ್ನ ಅಂದ್ರೆ, ಇದು ನೈಜ ಘಟನೆ ಸರ್. ಬೆಂಗಳೂರು ಹುಡುಗನ್ಗೂ ಮತ್ತೆ ಬಂಟ್ವಾಳ ಹುಡುಗಿಗೂ ಮೇಜರ್ ನಿಜವಾಗಿ ನಡೆದಿರೋ ಒಂದು ಘಟನೆನೇ ಕತೆ ಮಾಡಿರುವಂತದ್ದು. ಆಸ್ it is ಜೀವನದಲ್ಲಿ ಹೆಂಗ್ ನಡೆದಿದೆ ಹಂಗೇನೆ ಸರ್ ಕತೆ ಮಾಡಿದೀವಿ, ಅದೇ ತರನೇ ಎಣ್ಕೊಂಡ್ ಬಂದಿದೀವಿ. ಲೊಕೇಶನ್ ಎಲ್ಲ ಸುಳ್ಯ ಪುತ್ತೂರನೇ ಮಾಡಿದಂಥ ಶೂಟ್ ಪೂರ್ತಿ ಅಲ್ಲೇ ಮಾಡಿರುವಂಥದ್ದು. ಸೊ ಒರಿಜಿನಲ್ ಆ ಕತೆನಲ್ಲಿ ಬರೋ ಪಾತ್ರ ಏನಿದೆ ಒರಿಜಿನಲ್, ಆ ವ್ಯಕ್ತಿ ಆ ಹುಡುಗಿನೂ ಕೂಡ ಇದ್ದಾಳೆ. ಆ ಹುಡುಗಿ ಇಲ್ಲೇ I T ಕಂಪ್ನಿನಲ್ಲಿ ವರ್ಕ್ ಮಾಡ್ತಿದ್ದಾಳೆ. ಅವ್ರ ಪರ್ಮಿಷನ್ ತಗೊಂಡು ಕೂಡ ಶೂಟ್ ಮಾಡಿದ್ದೀವಿ. ಸೊ ನೈಜ ಘಟನೆ ಆಗಿದೆ ಸರ್ ಇದೊಂದು. ಸರ್ ಟೋಟಲ್ ಐದು ಸಾಂಗ್ ಇದೆ ಸರ್, ಐದು ಸಾಂಗ್ ಇದೆ. ಐದು ಸಾಂಗು ಕೂಡ ಒಂದು ಫ್ರೆಂಡ್ಶಿಪ್ ಸಾಂಗ್ ಇದೆ, ಒಂದು ಫ್ರೆಂಡ್ ಸರ್ಕಲ್ ಅಲ್ಲಿ ನಡೆಯುವಂಥ ಕತೆ ಆಗಿರೋದ್ರಿಂದ ಫ್ರೆಂಡ್ಶಿಪ್ ಸಾಂಗ್ ಒಂದಿದೆ. ಇನ್ನು ಮೆಲೋಡಿ ಸಾಂಗ್ ಎರಡಿದೆ. ಸೊ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಸ್ವಲ್ಪ ಒಂಚೂರು ಚಮಕ ಕೊಡೋಣ ಅಂತೇಳಿ ಸಾಂಗ್ಗಳು ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದೀವಿ ಈ ಸಲ. ಎರಡು ಸಾಂಗ್ನ ರಾಜೇಶ್ ಕೃಷ್ಣನ್ ಅವ್ರ ಕೈಯಲ್ಲಿ ಆಡ್ಸೋದಕ್ಕೆ ತಯಾರಿ ಎಲ್ಲ ನಡೀತಾ ಇದೆ ಸರ್. ಸರ್ ಸದ್ಯದಲ್ಲೇ ಇನ್ನು ಮೂರು ತಿಂಗಳ ಒಳಗೇನೆ ಬಂದ್ಬಿಡ್ತೀವಿ. ಯಾಕಂದ್ರೆ ನನಗೆ ನೆಕ್ಸ್ಟ್ ಸಿನಿಮಾ ವರ್ಕ್ ನಡೀತಾ ಇರೋದ್ರಿಂದ, ನೆಕ್ಸ್ಟ್ ಇನ್ನೊಂದು ಪ್ರಾಜೆಕ್ಟ್ ಶೂಟಿಗೆ ಹೊರಡಬೇಕಾಗಿರೋದ್ರಿಂದ ಆದಷ್ಟು ಬೇಗ ಬಂದ್ಬಿಡ್ತೀವಿ ಸರ್. ವೀಕ್ಷಕರಿಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಕನ್ನಡ ಸಿನಿಮಾ ಯಾವತ್ತೂ ಕೈ ಬಿಡಲ್ಲ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಈ ಸಿನಿಮಾ ಯಾಕೆ ನೋಡ್ಬೇಕು ಅಂದ್ರೆ, ಜೀವನದಲ್ಲಿ ಎಲ್ಲರ ಜೀವನದಲ್ಲೂ ಪ್ರತಿಯೊಬ್ರು ಯೂತ್ಸ್ ಆಗಿರ್ಬೋದು, ಹೊಸಬ್ರು ಆಗಿರ್ಬೋದು, ಎಲ್ಲರ ಜೀವನದಲ್ಲೂ ಲವ್ ಅನ್ನೋದು ಒಂದಲ್ಲ ಒಂದು ರೀತಿನಲ್ಲಿ ನಡೆದಿರುವಂತದ್ದೇ. ಆ ಲವ್ನ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು, ಫ್ರೆಂಡ್ಸ್ಗಳು ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು, ನಮ್ಮ ಜೊತೆಲಿ ಇರೋರು ಯಾವ ತರ ಎಲ್ಲ ಇರ್ತಾರೆ, ಆ ಏನಕ್ಕೆ ಲವ್ ಅಲ್ಲಿ ನಾವೆಲ್ಲ ದೂರ ಆಗ್ತೀವಿ, ಕೆಲವರು ಮೋಸ ಆಗಿರೋದು, ಆ ಒಳ್ಳೆ ರೀತಿನಲ್ಲೂ ಕೂಡ ಪಡ್ಕೊಂಡಿರೋರು, ಕೆಲವರು ಟ್ರೂ ಲವ್ ಮಾಡಿರೋರು, ಎಲ್ಲರಿಗೂ ಕೂಡ ಇದು ಒಂದು ಮಾದರಿಯಾಗಿ ನಿಂತ್ಕೊಳ್ಳುತ್ತೆ ಸರ್. ಲವ್ ಅಂದ್ರೆ ಹಿಂಗೂ ಇರುತ್ತಾ, ಈ ತರನೂ ಒಂದು ಇರುತ್ತಾ ಅನ್ನೋದು. ಮತ್ತೆ ಮೇಜರ್ ಇದ್ರಲ್ಲಿ ಬಂದು ಶಹರಿಗಳ ಮುಖಾಂತರ ಬಂದಿದೆ ಸರ್. ಎಲ್ಲ ಪ್ರತಿಯೊಂದೂ ಮನ್ಸಿನ ಮಾತು ಶಹರಿಗಳ ಮುಖಾಂತರನೇ ಬಂದಿದೆ. ಫುಲ್ಲು ಶಹರಿಗಳಿದ್ದೇ ಇರುತ್ತೆ ಸರ್ ಖಂಡಿತವಾಗಿಯೂ. Thank you.
Hi, ನನ್ನ ಹೆಸರು ಜೀವಿತಾ ಪ್ರಭಾಕರ್. ನನ್ನ ಸಿನಿಮಾ ಬಗ್ಗೆ ಓಕೆ, ಪೂರ್ತಿ ನಾನೇ ಮಾತಾಡೋದಾ? ಓಕೆ. ಹಾಯ್, ನನ್ನ ಹೆಸರು ಜೀವಿತಾ ಪ್ರಭಾಕರ್. ಆ, ಇವತ್ತು ಲವ್ ಟು ಲಸ್ಸಿ ಸಿನಿಮಾ ಮೀಟ್ಗೆ ಬಂದಿದ್ದೀವಿ. ಮೂವಿ ತುಂಬ, ಆ್ಯಕ್ಚುಲಿ ಮೂವಿ ಬಂದು ರಿಯಲಿಸ್ಟಿಕ್ ಮೂವಿ, ರಿಯಲ್ ಲೈಫಲ್ಲಿ ನಡೆದಿರೋ ಮೂವಿ ಆ್ಯಕ್ಚುಲಿ ಇದು. ಸೊ ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ. ಸಿನಿಮಾದಲ್ಲಿ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ. ಎಲ್ಲರೂ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಅದಕ್ಕೆ ಇಲ್ಲಿ ತನಕ ಬಂದಿದೆ ಸಿನಿಮಾ. ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಂದು ಲಸ್ಸಿ ಅಂತ, ಅದು actually character pet name. So lassi ಅಂದಿದ ತಕ್ಷಣ ತುಂಬ ಎಲ್ಲರಿಗೂ ರಿಯಲ್ ಡ್ರಿಂಕಿಂಗ್ ಲಸ್ಸಿ ಜ್ಞಾಪಕ ಬಂದ್ಬಿಡುತ್ತೆ. ಸೊ ಅದೊಂಥರ ಫನ್ನಿಯಾಗಿ ಕ್ಯೂಟ್ ಆಗಿತ್ತು ಆ ನೇಮ್. ಆ್ಯಂಡ್ ನನ್ನ ಕ್ಯಾರೆಕ್ಟ್ರು ಇದರಲ್ಲಿ ರಿ ರಿಯಲ್ ಲೈಫಿಗೆ ಕ್ಯಾರೆಕ್ಟ್ರು ನೋಡಿದ್ರೆ ತುಂಬ ಬೇಜಾರಾಗುತ್ತೆ, because such a character ಇದು. ನನಗೆ ತುಂಬ ಖುಷಿ ಆಯಿತು ಇಂಥ ಕ್ಯಾರೆಕ್ಟ್ರು ಸಿಕ್ಕಿದ್ದಕ್ಕೆ. And thanks to Hariprana director sir, because ಇದಕ್ಕೆ ಮುಂಚೆ ಆ್ಯಕ್ಚುಲಿ ಲೂಡೋ ಮೂವಿ ಮಾಡಿದ್ದೆ. ಆ ಮೂವಿ ಆಡಿಯೋ ಲಾಂಚಲ್ಲಿ ಡೈರೆಕ್ಟರ್ ಸರ್ ನೋಡಿ, ಲೈಕ್ ಬೋತ್ ಹೀರೋ ಹೀರೋಯಿನ್ದು ಕೆಮಿಸ್ಟ್ರಿ ಚೆನ್ನಾಗಿದೆ, ಆನ್ ಸ್ಕ್ರೀನಲ್ಲಿ ಚೆನ್ನಾಗಿದೆ ಅಂತ ಮತ್ತೆ ಅವ್ರ ಸಿನಿಮಾಗೆ ಇಬ್ಬರೂ ಹಾಕೊಂಡ್ವಿ. ಸೊ ಇದು ಸೆಕೆಂಡ್ ಮೂವಿ ನಾವಿಬ್ಬರು, ನಾನು ಆರ್ಯನ್ ಸರ್ ಪೇರಾಗಿ ಮಾಡ್ತಿರೋದು. ಮೂವಿ ತುಂಬ ಚೆನ್ನಾಗೇ ಬಂದಿದೆ. D O P sir Narendra Bindu sir ಅವರು ತುಂಬ ಹೆಲ್ಪ್ ಮಾಡಿದರು ಆ್ಯಕ್ಚುಲಿ ಡ್ಯೂರಿಂಗ್ ಆ್ಯಕ್ಟ್ ಮಾಡ್ತಿರುವಾಗೆಲ್ಲ. ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಟೆಕ್ನಿಷಿಯನ್ಸ್ ಪ್ರತಿಯೊಬ್ಬರು, ಅವ್ರು ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ದಾರೆ. Then shooting ಒಂದು ಶೆಡ್ಯೂಲಲ್ಲೇ ಕಂಪ್ಲೀಟ್ ಮ್ಯಾಕ್ಸಿಮಮ್ ಮುಗಿಸಿದ್ದೀವಿ. ಇನ್ನೊಂದು ಸಾಂಗ್ ಶೂಟ್ ಪೆಂಡಿಂಗ್ ಇದೆ, ಅದು ಆದಷ್ಟು ಬೇಗ ಆಗ್ತಿದೆ. ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಮುಗ್ದೋಗುತ್ತೆ. ಸೊ ಇವಾಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಿದೆ.
ಆ, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಲವ್ ಟು ಲಸ್ಸಿ ಸಿನಿಮಾದ ಟೈಟಲ್ ಲಾಂಚ್ ಆಗಿದೆ. ಅದು ಶಿವಣ್ಣ ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಅದು ತುಂಬಾ ಖುಷಿಯಾಗಿದೆ ನಮಗೆ. ಒಂದು ಹೊಸ ಟೀಮ್ ಅಂತಾನು ನೋಡದೆ ಬಂದು ಸಪೋರ್ಟ್ ಮಾಡಿ ತುಂಬಾ ಒಂದು ಹೊಸ ಟೀಮ್ಗೆ ಎನ್ಕರೇಜ್ ಮಾಡಿದ್ದಾರೆ. ಸೊ ಶಿವರಾಜ್ ಕುಮಾರ್ ಸರ್ಗೆ ಹಾಗೆ ಗೀತಕ್ಕ ಅವ್ರಿಗೆ ನಮ್ಮ ಲವ್ ಟು ಲಸ್ಸಿ ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದನ ಹೇಳಕ್ ಇಷ್ಟಪಡ್ತೀನಿ ಸರ್. ಸರ್, ನಾನೊಬ್ಬ ಕಾಲೇಜ್ ಮುಗಿಸಿರೋ ಹುಡುಗ, ಇನ್ನೇನು ಮಾಡೋದು ಅನ್ನೋ ತರ ಒಂದು ಯೋಚನೆಯಲ್ಲಿ ಇರುವಂತ ಹುಡುಗ, ಅವ್ನ ಫ್ರೆಂಡ್ಸ್ ಜೊತೆ ಒಂದು ಟ್ರಿಪ್ಗೆ ಅಂತ ಹೋಗಿರ್ತಾನೆ. ಆ ಟ್ರಿಪ್ ಅಲ್ಲಿ ನಡೆಯುವಂತ ಒಂದು ಘಟನೆ ಮೇಲೆ ನಡೆದಿರುವಂತ ಒಂದು story sir. Cinema experience, shooting experience sir. Shooting experience ಚೆನ್ನಾಗಿತ್ತು ಸರ್. ಯಾಕಂದ್ರೆ ಎಲ್ಲ ಫ್ರೆಂಡ್ಸ್ ಒಂದು ಟೀಮ್ ಆಗಿರೋದ್ರಿಂದ, ನಾವು ಅದೇ ಏಜ್ ಗ್ರೂಪ್ ಆಗಿರೋದ್ರಿಂದ ನಮ್ಮೆಲ್ಲ ಫ್ರೆಂಡ್ಸ್ ಜೊತೆ ನಾವು ಹೆಂಗಿರ್ತಿದ್ದೋ ಸೇಮ್ ಅದೇ ತರ ಇತ್ತು. ಮತ್ತೆ ಡೈಲಾಗ್ಸ್ ಕೂಡ ಅಷ್ಟೇ, ಆ, ನಾವು ಏನ್ ಮಾತಾಡ್ತೀವಿ ಅದೇ ತರ ಇತ್ತು, ನ್ಯಾಚುರಲ್ ಆಗಿತ್ತು. ಸೊ ನಾವು ಆಕ್ಟಿಂಗ್ ಮಾಡ್ತೀವಿ ಅಂತ ಅನಿಸ್ತಾ ಇರಲಿಲ್ಲ, ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಅಂತ ಹೇಳ್ಬೋದು.
ಅದೇ ಈಗ ಒರಿಜಿನಲ್ ಇದಾರಲ್ಲ ಸರ್, ಅವ್ರದ್ದು ಇದಕ್ಕೆ ಒಪ್ಕೊಂಡಿರ್ಬೇಕು, ಅವ್ರದ್ದು ಏನೂ ಆಗಿಲ್ಲ, ನಿಮ್ದು ಹ್ಯಾಪಿ ಎಂಡಿಂಗ್ ಆಗಿಲ್ಲ.
ಹೌದು. ಹೌದು, ಏನೋ ಗೊತ್ತಿಲ್ಲ ಸರ್, ಅದು ಅವ್ರ ಒರಿಜಿನಲ್ ಸ್ಟೋರಿ ನನ್ಗೆ ಗೊತ್ತಿಲ್ಲ. ಬಟ್ ಡೈರೆಕ್ಟರ್ ಸರ್ ಹೇಳಿದಾಗ ಖುಷಿ ಆಯ್ತು, ಓಕೆ ಒಂದು ರಿಯಲ್ ಸ್ಟೋರಿ ಮೇಲೆ ಮಾಡ್ತಾ ಇದ್ದೀವಿ ಅಂತ. ಮತ್ತೆ ಇದು ನನ್ನ ನಾಲ್ಕನೇ ಸಿನಿಮಾ. ಎರಡು ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿತ್ತು, ಇನ್ನೊಂದು ಸಿನಿಮಾ ಆಲ್ರೆಡಿ ಇದು ಸಾಂಗ್ ರಿಲೀಸ್ ಕೂಡ ಆಗಿದೆ. ಇದು ಇನ್ನೊಂದು ಸಿನಿಮಾ ನಡೀತಾ ಇದೆ. ಸೊ ಈ ಸಿನಿಮಾ ಕೇಳಿದಾಗ ತುಂಬಾ ಖುಷಿ ಆಯ್ತು. ಇದು ಸ್ಟೋರಿ ಕೇಳಿದಾಗ ಫಸ್ಟ್ ಇಷ್ಟ ಆಯ್ತು, ನಾನು ಆ, ಒಪ್ಕೊಂಡ್ಬಿಟ್ಟೆ, ಇಮಿಡಿಯೇಟ್ ಆಗಿ ಒಪ್ಕೊಂಡ್ಬಿಟ್ಟೆ. ಆ, ನಂತರ ಅದೇ ಒಂದು ರಿಯಲ್ ಸ್ಟೋರಿ ಅಂತ ಹೇಳಿದ್ಮೇಲೆ ಇನ್ನೂ ಖುಷಿ ಆಯ್ತು ಸರ್. ಯಾಕಂದ್ರೆ ಆಲ್ರೆಡಿ ನಡೆದಿರೋ ಸ್ಟೋರಿ ಅಂತ, ಅದೇ ಆಸ್ it is ಹಂಗೆ ಮಾಡೋಣ ಅಂತ ಹೇಳಿದ್ದಾರೆ. ಪ್ಲಸ್ ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ ಅಂತ ಅಂದ್ರು. ಸೊ ಖುಷಿ ಆಯ್ತು ಸರ್. ಅದು ಆಡಿಯನ್ಸ್ಗೆ ಅದೇ ಸರ್, ಇವಾಗ ಇವಾಗಿನ ಜನರೇಷನ್ ಅಲ್ಲಿ ಈ ಲವ್ ಅನ್ನೋದಾಗ್ಲಿ ಅಥವಾ ಫ್ರೆಂಡ್ಶಿಪ್ ಆಗ್ಲಿ ಇರೋ ವ್ಯಾಲ್ಯೂನ ನಮ್ಮ ಸಿನಿಮಾದಲ್ಲಿ ನೀಟಾಗಿ ತೋರಿಸಿದೀವಿ ಅಂತ ಹೇಳ್ಬೋದು. ಯಾಕಂದ್ರೆ ಎಲ್ಲ ಸಿನಿಮಾದಲ್ಲಿ ಬಂದಿರುತ್ತೆ, ಬಟ್ ನಮ್ಮ ಸಿನಿಮಾದಲ್ಲಿ ಇವಾಗ ಪ್ರೆಸೆಂಟ್ ಅಲ್ಲಿ ಏನ್ ನಡೀತಾ ಇದೆ ಅದನ್ನ ಆಸ್ it is ತೋರಿಸಿದೀವಿ ಸರ್.